ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel and welcome back to one more vlog also. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಅಂತ ಹೊರಗಡೆ ಬಂದಿದ್ವಿ. ಮಕ್ಕಳಿಗೆ ನನಗೆ ಸ್ವಲ್ಪ ಬಟ್ಟೆ ತೊಗೊಳೋದಿತ್ತು, ಹಾಗಾಗಿ ನೋಡೋಣ ಕಲೆಕ್ಷನ್ಸ್ ಹೇಗಿದೆ, ಇಷ್ಟ ಆದರೆ ತೊಗೊಳೋಣ ಅಂತ ಬಂದಿದ್ವಿ. ಎಲ್ರಿಗೂ ಹಾಗೆ ಅಲ್ಲ, ಹಬ್ಬ ಅಂತ ಬಂದಾಗ ಅಡುಗೆಗಳಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅದೇ ರೀತಿ ಬಟ್ಟೆಗಳಿಗೂ ಅಷ್ಟೇ. ಹೊಸ ಬಟ್ಟೆ ತೊಗೊಳ್ಳಿಲ್ಲ ಅಂದರೆ, ಹಾಕ್ಕೊಳ್ಳಿಲ್ಲ ಅಂದರೆ ಆ ಹಬ್ಬನ ಕಂಪ್ಲೀಟೇ ಅಂತಲೇ ಆಗಲ್ಲ, ಆ ಹಬ್ಬದ ಕಳೆ ಕೂಡ ಬರಲ್ಲ. ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಶಾಪಿಂಗ್ ಬಂದಿದ್ದೀನಿ. ಫಸ್ಟು ನನ್ನ ಮಗಳಿಗೆ ಮಾಡ್ಕೊಂಬಿಡ್ತೀನಿ ಯಾವಾಗ್ಲೂ. ಅವಳಿಗೆ ಆಯಿತು ಅಂತಂದರೆ ಆಲ್ಮೋಸ್ಟು ಸಮಾಧಾನ, ನೆಕ್ಸ್ಟು ಓಕೆ ಯಾವುದಾದ್ರೂ ನಡೆಯುತ್ತೆ ಹಾಕ್ಕೊಂಡ್ರು ನಮಗೆ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಅವಳು ಸ್ವಲ್ಪ ಈಗ ಚಿಕ್ಕವಳಾಗಿರೋದ್ರಿಂದ ಸ್ವಲ್ಪ ಸೈಜ್ ಇಶ್ಯೂಸ್ ಜಾಸ್ತಿ ಅವಳಿಗೆ. ಹಾಗಾಗಿ ಚೆಕ್ ಮಾಡ್ತಾಯಿದ್ದೀನಿ. ಅವಳು ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಿ ಓಡಿ ಹೋಗೋದೇ ಆಗುತ್ತೆ. ತುಂಬಾ ಕ್ರೌಡ್ ಇತ್ತು. ಹಬ್ಬದ ಸೀಸನ್ ಅಂತ ಬಂದಾಗ ತುಂಬಾ ಕ್ರೌಡ್ ಸ್ವಲ್ಪ ಜಾಸ್ತಿನೇ. ಹಾಗಾಗಿ ನೋಡೋಣ ಯಾವುದಾದ್ರೂ ಅವಳಿಗೆ ಇಷ್ಟ ಆಯಿತು ಅಂತಂದರೆ ತೊಗೋಣ ಅಂತ ಫ್ರಾಕ್ ಸೆಕ್ಷನಲ್ಲಿ ನೋಡ್ತಾ ಇದ್ದೆ. ಅಷ್ಟೊಂದು ಅವಳಿಗೆ ಫ್ರಾಕ್ಗಳು ಅಷ್ಟೊಂದು ಕ್ಲಾತ್ ವೈಸ್ ಆಗಿರ್ಬೋದು ಅಥವಾ ಪ್ಯಾಟ್ರನ್ ವೈಸ್ ಆಗಿರ್ಬೋದು ಅಷ್ಟೊಂದು ಕರೆಕ್ಟಾಗಿ ಸಿಗಲಿಲ್ಲ. ಎಲ್ಲ ಸ್ವಲ್ಪ ನೆಟ್ಟೆಡ್ ಟೈಪೇ ಇತ್ತು. ಈಗ ತುಂಬಾ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ನೆಟ್ಟೆಡ್ ಹಾಕಿದ್ರೆ ಅವರಿಗೆ ಸ್ವಲ್ಪ ಸೆಕೆ ತುಂಬಾ ಜಾಸ್ತಿ ಇರುತ್ತೆ, ಆಮೇಲೆ ಹಾಕೊಳ್ಳಿಕ್ಕೆ ಇರಿಟೇಷನ್ ಕೂಡ ಆಗುತ್ತೆ. ಹಾಗಾಗಿ ನೋಡೋಣ, ಇಷ್ಟ ಆದರೆ ಒಂದೆರಡು ತೊಗೋಣ. ಈಗ ರೀಸೆಂಟಾಗಿ ಮದುವೆ ಬೇರೆ ಇತ್ತು ರಿಲೇಟಿವ್ದು, ಹಾಗಾಗಿ ಇಷ್ಟ ಆದರೆ ತೊಗೋಣ, ಮಿಸ್ ಆಗಲಿಲ್ಲ ಅಂದರೆ ನೆಕ್ಸ್ಟು ತೊಗೋಣ, ಅಟ್ಲೀಸ್ಟ್ ಅವಳಿಗೆ ಕಾಟನ್ ಮೆಟೀರಿಯಲ್ ತೊಗೋಣ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ಟೀ ಶರ್ಟ್ಸ್ಗಳಾಗಿರ್ಬೋದು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕನೂ ತುಂಬಾ ಆಫರ್ ನಡೀತಾ ಇತ್ತು. ಆಲ್ಮೋಸ್ಟು 79 ರುಪೀಸ್ ಆಗಿರ್ಬೋದು, 149 ರುಪೀಸಿಂದನೂ ಕೂಡ ತುಂಬಾ ಅವೈಲಬಿಲಿಟಿ ಇತ್ತು. ಜೊತೆಗೆ ಈ ಸಲ ಫ್ರಾಕ್ ಕಲೆಕ್ಷನಿಗಿಂತ ಟೀ ಶರ್ಟ್ ಕಲೆಕ್ಷನ್ಸ್ ತುಂಬಾ ಇತ್ತು. ಹಾಗೆ ನೋಡ್ಕೊಂಡು ಬರಬೇಕಾದ್ರೆ ಈ ಪ್ಯಾಟ್ರನ್ ನನಗೆ ಸ್ವಲ್ಪ ಇಷ್ಟ ಆಯಿತು. ಇದು ಸ್ವಲ್ಪ ಜೀನ್ಸ್ ಕಾಟನ್ ಮಿಕ್ಸ್ ಅಂತಲೇ ಹೇಳ್ಬೋದು. ಬಟ್ ಇದು ತುಂಬಾ ಲೆಂತಿ ಆಯಿತು. ಅವಳಿಗೆ ನೋಡೋಣ ಅಂತಂದರೆ ನಿಲ್ತಾನೆ ಇರಲಿಲ್ಲ, ಎಲ್ಲೆಲ್ಲೋ ಓಡಿ ಓಡಿ ಹೋಗ್ಬಿಡ್ತಾಯಿತ್ತು ಪಾಪು. ಹಾಗಾಗಿ ಚೆಕ್ ಮಾಡಿದೆ, ಬಟ್ ತುಂಬಾ ಲೆಂತಿ ಆಗ್ತಾಯಿತ್ತು. ಆಮೇಲೆ ತುಂಬ ಸೆಕೆ ಇರೋದ್ರಿಂದ ಅವಳಿಗೆ ಕಂಫರ್ಟಬಲ್ ಇರೋಕ್ಕಾಗಲಿಲ್ಲ ಅಂತಂದರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಆಯಿತು ಅಂತ ಕಾಟನ್ ಮೆಟೀರಿಯಲ್ ಇರೋ ಅಂಥ ಬಟ್ಟೆಗಳನ್ನ ಸ್ವಲ್ಪ ನೋಡ್ತಾ ಇದ್ದೀನಿ. ಇದ್ರ ಜೊತೆಗೆ ಹ್ಯಾಂಡ್ ಬ್ಯಾಗ್ ಮತ್ತು ಸ್ಲಿಂಗ್ ಬ್ಯಾಗ್ ಕೂಡ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಸೊ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಎಷ್ಟು ಟೈಮ್ ಇರೋದ್ರಲ್ಲೇ ಪರ್ಚೇಸ್ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗಬೇಕಿತ್ತು. ಹಾಗಾಗಿ ನಾನು ಅಮ್ಮನ ಮನೆಗೆ ಹೋದ್ಮೇಲೆ ನಾನೇನು ಪರ್ಚೇಸ್ ಮಾಡಿದ್ದೀನಿ, ನಾನೇನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬರೋ ತನಕ ಆಲ್ಮೋಸ್ಟ್ ಈವ್ನಿಂಗ್ ಆಗೇ ಬಿಟ್ಟಿತ್ತು. ಸೊ ಬಂದ ಮೇಲೆ ಕಾಮನಾಗಿ ನನ್ನ ಮಗಳು ಫಸ್ಟ್ ಮಾಡೋದೇನು ಅಂದರೆ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಈ ಕಿಟಕಿ ಮೇಲೆ ಕೂತ್ಕೊಂಡ್ಬಿಡ್ಬೇಕು. ಈ ವಿಂಡೋಸ್ ಹೊರಗಡೆ ತುಂಬಾ ಟ್ರ್ಯಾಕ್ಟರ್ಗಳು ನಿಲ್ಲಿಸಿದ್ದಾರೆ. ಹಾಗಾಗಿ ಅವನಿಗೆ ಸ್ವಲ್ಪ ಇಷ್ಟ ಮಗನಿಗೆ ಟ್ರ್ಯಾಕ್ಟರ್ಗಳಂದರೆ. ಸೊ ಹಾಗಾಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿರ್ತಾನೆ ಇಲ್ಲೇ. ಪಾಪುಗೆ ಇಲ್ಲಿ ತುಂಬಾ ಹಸುಗಳು ಕಟ್ಟಿರ್ತಾರೆ, ಅವಳಿಗೆ ಅಂಬ ಅಂತಂದರೆ ತುಂಬಾ ಇಷ್ಟ. ಹಬ್ಬದ ದಿನ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ಯುಗಾದಿ.
ಬೇವು ಬೆಲ್ಲ ತಿಂದು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ. ನಾವು ಎಲ್ರಿಗೂ ಒಳ್ಳೆಯದನ್ನು ಬಯಸಿದ್ರೆ ಎಲ್ಲೋ ಒಂದು ಕಡೆ ನಮಗೂ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ನಂಬಿಕೆ. ಇದು ಹಬ್ಬಕ್ಕೆ ಅಂತ ನನ್ನ ಮಗನಿಗೆ ತೊಗೊಂಡಿರುವಂಥ ಬಟ್ಟೆ. ಇದು ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ತೊಗೊಂಡೆ. ಇದು 349 ಅನಿಸುತ್ತೆ. ಇದ್ರ ಜೊತೆಗೆ ಇನ್ನೊಂದು ಫುಲ್ ಸ್ಲೀವ್ಸ್ ತೊಗೊಂಡೆ. ನೋಡೋಣ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕೋಣ ಎರಡೂ ಅಂತ. ಇದು ಸೇಮ್ ಪ್ರೈಸ್, ಆಲ್ಮೋಸ್ಟ್ ಒಂದು 100 ಡಿಫ್ರೆನ್ಸ್ ಇದೆ ಅಷ್ಟೇ. ಮಗಳಿಗೆ ಸಿಂಪಲಾಗಿ ಒಂದು ಫ್ರಾಕ್ ತೊಗೊಂಡೆ. ಡಿಸ್ಟಂಪರ್ ಕಲರ್ ತುಂಬಾ ಚೆನ್ನಾಗಿತ್ತು ಅಂತ. ಇದ್ರ ಜೊತೆಗೆ ಅವಳಿಗೆ ಎಲ್ಲೂ ಸ್ಕರ್ಟ್ಗಳನ್ನ ಯೂಸ್ ಮಾಡಿರಲಿಲ್ಲ, ಹಾಗಾಗಿ ಒಂದು ಸ್ಕರ್ಟ್ ಸೆಟ್ ತೊಗೊಂಡೆ. ಹಬ್ಬಕ್ಕೆ ಹಾಕೋಣ, ಇದಾದರೂ ಹಾಕೋಣ ಅದಾದರೂ ಹಾಕೋಣ ಅಂತ. ಸೊ ಇದು ಒಂದು 349 ಅನಿಸುತ್ತೆ, ಅದು 449.
ಬಾ ಮುಂದೆ ಬಾ.
ಇದ್ರ ಜೊತೆಗೆ ಹಸ್ಬೆಂಡಿಗೆ ಒಂದು ಶರ್ಟ್ ಕೂಡ ತೊಗೊಂಡೆ.
ಶಿವಾನಿ, ಶಿವಾನಿ, ಬಾ ಚಿನ್ನ, ಬಾ.
ನಮ್ಮನೇಲಿ ಯಾವ್ದು ತಂದ್ರೂ ಒಪ್ಪಲ್ಲ ಅಪ್ಪ ಅಮ್ಮ, ಹಾಗಾಗಿ ಎರಡೆರಡು ಪೇರ್ ತೊಗೊಂಡು ಬಂದರೆ ಅಟ್ಲೀಸ್ಟ್ ಅವ್ರು ಯಾವ್ದು ಹೇಳ್ತಾರೆ ಅದನ್ನು ಹಾಕೋಣ ಅಂತ ಅಂದ್ಬಿಟ್ಟು ಇಬ್ರಿಗೂ 2 ಸೆಟ್ಸ್ ತೊಗೊಂಡೆ.
ಎಂತ ಬೇಗ
ನನಗೆ ಒಂದು ಸಿಂಪಲಾಗಿ ಕುರ್ತಾ ತೊಗೊಂಡೆ. ಈಗ ನಾನು ವೇರ್ ಮಾಡಿರೋದು ಅದೇ 599 ಅನಿಸುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ಪ್ಲಸ್ ನೆಕ್ಕು ವಿ ಶೇಪದು ಇರಲಿಲ್ಲ ನನ್ನ ಹತ್ರ ಅಂತ, ಹಾಗಾಗಿ ಇಷ್ಟ ಆಯಿತು ಅಂತ ತೊಗೊಂಡೆ.
ಎಲ್ಲ ಮಾತಾಡಬಾರ್ದು, ಇವತ್ತು ಹಬ್ಬ ಅಲ್ಲ ಕಂದ, ಕೋಪ ಯಾಕೆ? ಇದೇ ಕಲರ್ ನೀನು ಹಾಕೋದು, ಅದೇ ಕಲರ್ ಡಾಡುನು.
ಆಲ್ಟ್ರ್ ಮಾಡಿಸ್ಲಿಕ್ಕೆ ಯಾಕೆ ಟೈಮ್ ಆಗಲಿಲ್ಲ, ಹಿಂದಿನ ದಿನ ತೊಗೊಂಡಿರೋದ್ರಿಂದ.
ಜಾಣಲ್ಲ ನೀವೆಲ್ಲರೂ, ಎಷ್ಟು ಚೆನ್ನಾಗಿ ಕಾಣಿಸ್ತೀರ.
ಆ ಸ್ಲೀವ್ ಸ್ವಲ್ಪ ಲೂಸ್ ಅನ್ನಿಸ್ತಾ ಇತ್ತು, ಬಟ್ it's okay, ಹಬ್ಬಕ್ಕೆ ಹಾಕೊಂಡು ಆಮೇಲೆ ಆಲ್ಟ್ರ್ ಮಾಡಿಸ್ಕೊಂಡ್ರೆ ಆಯಿತು ಅಂತ ಸುಮ್ಮನಾದೆ.
ಅಷ್ಟೇ ಆಟ.
ಸೊ ಇದ್ರ ಜೊತೆಗೆ ನನ್ನ ಮಗನಿಗೆ ಫಸ್ಟು ತೊಗೊಂಡಿರೋಂಥ ಶರ್ಟು ಸ್ವಲ್ಪ ಶಾರ್ಟ್ ಇತ್ತು, ಜೊತೆಗೆ ಎಕ್ಸಾಕ್ಟ್ ಸೈಜ್ ತೊಗೊಂಡ್ಬಿಟ್ಟಿದ್ದೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ನನ್ನ ಮಗ, ಸೂಪರ್ ಅವನು. ಪಂಚೆ ಪಂಚೆ ಬೇರೆ
ಹಾಗಾಗಿ ಮನೇಲಿ ಬೇಡ ಇನ್ನೊಂದು ದೊಡ್ಡ ನೆಕ್ಸ್ಟ್ ಹಾಕೋಣ ಅಂತ ಅಂದ್ಬಿಟ್ಟು ಈ ಶರ್ಟ್ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಪಂಚೆಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅವನಿಗೆ. ಮಗಳಿಗೆ ಆಲ್ರೆಡಿ ಅಮ್ಮ ಸ್ನಾನ ಮಾಡಿಸಿ ಒಂದು ಡ್ರೆಸ್ ಹಾಕಿದ್ರು, ಆಮೇಲೆ ಚೇಂಜ್ ಮಾಡ್ಕೊ ಅಂತ. ಸೊ ಹಾಗಾಗಿ ಅವಳಿಗೂ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಯುಗಾದಿ ಹಬ್ಬನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತಂದರೆ, ಪ್ರತಿಯೊಂದು ಬಾಗಿಲಿಗೂ ಕೂಡ ಮಾವಿನ ತೋರಣನ ಕಟ್ತೀವಿ. ಇದ್ರ ಜೊತೆಗೆ ಮುಖ್ಯವಾಗಿ ಅಂತ ಅಂದಾಗ ಬೇವು ಮತ್ತು ಬೆಲ್ಲ, ಇದನ್ನು ದೇವ್ರ ಮನೇಲಿ ಫಸ್ಟು ಇಟ್ಟು ಪೂಜೆ ಮಾಡಿ ಎಲ್ಲರೂ ತಿಂತೀವಿ. ಬೇವಿನ ಸೊಪ್ಪನ್ನ ಮನೆ ಕಡೆ, ನಮ್ಮದು ತೊಟ್ಟಿ ಮನೆ ಆಗಿರೋದ್ರಿಂದ ಪ್ರತಿಯೊಂದು ಮೂಲೆಯಲ್ಲೂ ಮೇಲ್ಗಡೆ ಹೆಂಚು ಹತ್ರ ಕಟ್ಟುತ್ತಾರೆ. ಇನ್ನೊಂದು ಸ್ಪೆಷಲ್ ಏನು ಅಂತಂದರೆ, ನಮ್ಮೂರಲ್ಲಿ ಯುಗಾದಿ ಹಬ್ಬನ ನಮ್ಮ ರಿಲೇಟಿವ್ಸ್ಗಳು ಯಾರ್ಯಾರಿದ್ದಾರೆ ಊರಲ್ಲಿ ಅವರೆಲ್ಲ ಪ್ರತಿಯೊಬ್ಬರು ಬಂದು, ದೊಡ್ಡವ್ರು ಯಾರಿದ್ದಾರೆ ಅವ್ರ ಮನೆಗೆ ಬಂದು ಎಲ್ಲರೂ ನಮಸ್ಕಾರ ಮಾಡ್ತಾರೆ. ಅದೇ ರೀತಿ ನಮ್ಮ ಮನೇಲೂ ಕೂಡ ನಮ್ಮ ರಿಲೇಟಿವ್ಸ್ಗಳು ಯಾರು ಹಿರಿಯರು ಇರ್ತಾರೆ ಅವ್ರ ಮನೆಗೆ ಹೋಗಿ ನಾವು ನಮಸ್ಕಾರ ಮಾಡ್ತೀವಿ. ಇವತ್ತೊಂದೇ ದಿನ ಹೇಳಬೇಕಂದ್ರೆ ನಮ್ಮ ಮನೇಲಿ ಎಲ್ಲ ಕಡೆನೂ ಕಳಿಸಿ ನಮಸ್ಕಾರ ಮಾಡಲಿಕ್ಕಾಗಿರ್ಬೋದು, ಹೋಗೋದು ಆ ಥರ. ಸೊ ಫಸ್ಟು ನಾವು ಸ್ಟಾರ್ಟ್ ಮಾಡೋದು ನಮ್ಮ ಅಪ್ಪ ಅಮ್ಮನಿಂದ. ಹಾಗಾಗಿ ಫಸ್ಟು ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತೀವಿ.
ನಮ್ಮ ಕಡೆ ಎಲ್ಲ ಬ್ರೇಕ್ಫಾಸ್ಟಿಗೆ ಇಡ್ಲಿನೇ ಮಾಡೋದು ಇಲ್ಲೆಲ್ಲ. ಇದ್ರ ಜೊತೆಗೆ ಮಧ್ಯಾಹ್ನಕ್ಕೆ ಹೋಳಿಗೆ ಊಟ ಇರುತ್ತೆ. ಅಂದರೆ ಇಲ್ಲಿ ಮಠ ಇರೋದ್ರಿಂದ ಸ್ವಾಮೀಜಿಗಳನ್ನ ಕರೆದು ಬಿನ್ನೆ ಹಾಕಿ ಊಟ ಮಾಡೋದು, ಈ ಥರ ಪದ್ಧತಿ ಪ್ರತಿ ವರ್ಷವೂ ಮಾಡ್ಕೊಂಡು ಕೂಡ ಬರ್ತಾರೆ. ಬಟ್ ನಮಗೆ ಒಂದು ಅನ್ಫಾರ್ಚುನೇಟ್ಲಿ ಏನಾಯಿತು ಅಂತಂದರೆ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ ಅಂತ ಅಂತ ಇದ್ದರು. ಹಾಗಾಗಿ ನೋಡ್ಕೊಂಡು ಬರೋಣ, ಹಬ್ಬದ ದಿನವೇ ಹೋಗಿ ಬರೋಣ, ಈವ್ನಿಂಗ್ ತನಕ ಇದ್ದು ಅಂತ ಅಮ್ಮನ ಮನೇಲಿ ನಮಸ್ಕಾರ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಅತ್ತೆ ಮನೆಗೆ ಬಂದೆ.
ಊರಲ್ಲಿ ಹೇಳು ಅಮ್ಮ,
ಸೊ ಇಲ್ಲಿ ಚಿಕ್ಕತ್ತೆ ತುಂಬಾ ಚೆನ್ನಾಗಿ ರಂಗೋಲಿ ಹಾಕ್ತಾರೆ.
ಅಮ್ಮ, ಅಮ್ಮ
ಹಾಗಾಗಿ ಬಂದ ತಕ್ಷಣ ಏನೋ ಒಂಥರ ಖುಷಿ ಆಯಿತು ಆ ರಂಗೋಲಿ ನೋಡಿ.
ಹೇಳು ಅಮ್ಮ, ಅಮ್ಮ. ಎಲ್ಲರಿಗೂ ಹ್ಯಾಪಿ ಯುಗಾದಿ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ. ಏನದು ಊಟ ಮಾಡಿದ್ಯಾ ನೀನು? ಸೊ ಈಗ ಜಸ್ಟು ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಹೊರಗಡೆ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ತುಂಬಾ ಬಿಸಿಲಿದೆ. ಸೊ ಹಾಗಾಗಿ ಅಮ್ಮನ ಮನೆಗೆ ಮತ್ತೆ ವಾಪಸ್ ಹೋಗ್ಬೇಕೀಗ. ಬಟ್ ತುಂಬ ಬಿಸಿಲಿದೆಯಲ್ಲ, ಹಾಗಾಗಿ ನೋಡಿಕೊಂಡು ಸಂಜೆ ಹೋಗೋಣ ಅಂತ. ಇಲ್ಲಿ ಚಿಚ್ಚು ಚಿಚ್ಚು, ಇಲ್ಲಿ ನೋಡಿ ನನ್ನ ಮಗಳನ್ನ, ಮಗನಲ್ಲೇ ಬಿಟ್ಟು ಬಂದಿದ್ದೀನಿ, ಹಾಗಾಗಿ ಹೋಗ್ಲೇಬೇಕಲ್ಲ. ಚಿಚ್ಚು, ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನ ಮುದ್ದು ಬೇಬಿ? ಹೇಗೆ ಕಾಣಿಸ್ತಿದ್ಯಾ? ಹೌದು ಹೌದು, ಇಲ್ಲ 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 ಇಲ್ಲ, ಏನಂತದು? ಊಟ ಮಾಡಿದ್ಯಾ ನೀನು? ಊಟ ಮಾಡಿದ್ಯಾ? ಈಗ ಎದ್ದಿರೋದು ನೀನು, ಈಗ ಎದ್ದಿದ್ದಾಳೆ, ಇನ್ನೂ ತಿನ್ಸೇ ಇಲ್ಲ.
ಟೈಮ್ ಈವ್ನಿಂಗ್ ಆಗ್ತಾ ಬಂತು.
ಬಂದ್ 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 ಬಂದ್.
ಪಾಪುನ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಮಗನ ಅಮ್ಮನ ಮನೇಲಿ.
ಹಾಂ,
ಹಾಗಾಗಿ ಎಷ್ಟೇ ಲೇಟ್ ಆದ್ರೂ ಹೋಗಲೇಬೇಕಲ್ಲ. ಸೊ ಬಿಸಿಲು ಸ್ವಲ್ಪ ಕಡಿಮೆ ಆಗಿದೆ, ಈಗ ಹೊರಡಬೇಕು ಅಮ್ಮನ ಮನೆಗೆ.
ಬಸ್ ಬನ್ನಿ
ಸೊ ನಮ್ಮ ಮನೆಯ ಯುಗಾದಿ ಹೇಗೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಬಂದು
ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಎಲ್ಲಿಗೆ?
ನೀವು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಇಮಿಡಿಯೇಟಾಗಿ ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಬರುತ್ತೆ. ಇದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಕಡೆ ಹೇಗೆಲ್ಲ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.